ಅದು ಆ ಆ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ. ನಾನು ಅದ್ರ ಬಗ್ಗೆ ಕಾಮೆಂಟ್
ಸರ್, ಎಲ್ಲ ದಲಿತ ನಾಯಕರಿಗೂ ಸಿ ಎಂ ಪಟ್ಟ ಕೊಡ್ಬೇಕನ್ನೋಂಥ ಮಾತು ಕೇಳಿ ಬರ್ತಾ ಇದೆ.
ಆ ಎಪ್ಪತ್ತೈದು ವರ್ಷದಿಂದ ದಲಿತ ಓಟ್ ತಕೊಂಡು ಇವರು ಸರ್ಕಾರ ಮಾಡ್ತಾ ಇರೋದು. ಈ ಕಾಂಗ್ರೆಸ್ ಪಕ್ಷ ಇದೆಯಲ್ಲ, ಎಪ್ಪತ್ತೈದು ವರ್ಷದಿಂದ ಓಟ್ ಹಾಕಿರೋರು ಯಾರು ಇವ್ರಿಗೆ? ಸಿದ್ದರಾಮಯ್ಯನವ್ರ ಪರ ಸಿದ್ದರಾಮಯ್ಯನವ್ರು ಬಂದು ಓಟ್ ಹಾಕಿಸ್ತಾ ಇರೋದು ಹತ್ತು ವರ್ಷದಿಂದ ಈಚೆಗೆ. ಎಪ್ಪತ್ತೈದು ವರ್ಷ ಓಟ್ ಹಾಕಿರೋರು ಯಾರು ಕಾಂಗ್ರೆಸ್ಗೆ? ಯಾರಿಗೆ ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು? ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಖರ್ಗೆ ಅವರು ರಾಜ್ಯಾಧ್ಯಕ್ಷರಾಗಿ ಅಧಿಕಾರಕ್ಕೆ ತಂದ್ರು, ಮುಖ್ಯಮಂತ್ರಿ ಮಾಡಿದ್ರ?
ನಿಮ್ಮ ಪಕ್ಷನೂ ಅದೇ ತರ ನಿಮ್ಮ
ತಡೀರಿ, ನಮ್ಮ ಪಕ್ಷಕ್ಕೆ ಓಟೆ ಹಾಕಿಲ್ಲ ದಲಿತರು, ಓಟ್ ಹಾಕ್ಬಿಟ್ಟು ಆಮೇಲೆ ಕೇಳ್ತೀವಿ.
ಅಲ್ಲಲ್ಲ, ನೀವು ಅದೇ ಅದೇ ರೂಢಿ ಇಲ್ಲ ಇಲ್ಲಿ. ಈಗ ಇನ್ನವ್ರಿಗೆ ಓಟ್ ಹಾಕ್ತಾರೆ, ನಿಮ್ ಮುಂದೆ ಓಟ್ ಹಾಕ್ತಾರೆ, ಅವ್ರಿಗೆ ಕೂರಿಸ್ತೀರಿ ಅಷ್ಟೇ.
ನಾನು ತಡ್ರಿ ತಡ್ರಿ, ಡಿಬೇಟ್ ಮಾಡ್ಬೇಡಿ ಒಂದ್ ನಿಮಿಷ ಪ್ಲೀಸ್, ಡಿಬೇಟ್ ಮಾಡ್ಬೇಡಿ, ಇದನ್ನ ಕ್ಲಿಯರ್ ಮಾಡ್ತೀನಿ.
ಡಿಬೇಟ್ ಅಲ್ಲ, ಇದ್ದದ್ದು ಕೇಳಿದ್ರೆ ನೀವು
ಖರ್ಗೆ ಅವರು ಖರ್ಗೆ ಅವರು ಅಧಿಕಾರಕ್ಕೆ ತಂದ್ರು, ಅವರನ್ನು ಹೊರಗಡೆ ಕೂರ್ಸಿದ್ರು. ಡಾಕ್ಟರ್ ಪರಮೇಶ್ವರ್ ಅವ್ರನ್ನ ಸೋಲಿಸ್ಬಿಟ್ಟು ಹೊರಗಡೆ ಕೂರ್ಸಿದ್ರು, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ್ರು. ಇದು ಯಾಕೆ ಗೊತ್ತಾ ಬ್ರದರ್? ಯಾಕೆ ನಮ್ಮ ಲೀಡರ್ಸ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ರಿಜೆಕ್ಟ್ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಖರ್ಗೆ ಇದ್ರೇನು ಪರಮೇಶ್ವರ್ ಇದ್ರೇನು, ದಲಿತರು ಕಾಂಗ್ರೆಸ್ ಓಟ್ ಹಾಕ್ತಾರೆ. ನಾವು ಎಲ್ಲಿವರೆಗೆ ದಲಿತರು ಯಾವುದೇ ಪಕ್ಷಕ್ಕಾಗ್ಲಿ ವೋಟ್ ಬ್ಯಾಂಕ್ ಆಗಿ ಆಗಿ ಎ ಟಿ ಎಂ ಕಾರ್ಡ್ನ ಅವ್ರ ಕೈ ಕೊಟ್ಬಿಡ್ತಾರೋ ಅಲ್ಲಿವರೆಗೆ ನಮ್ಮನ್ನು ಶೋಷಣೆ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಹಂಗ್ ನೋಡಿದ್ರೆ ಪೂರ್ಣ ಪ್ರಮಾಣದಲ್ಲಿ ದಲಿತರ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ಬಂದಿಲ್ಲ. ಆದ್ರೂ ಕೂಡ ಸನ್ಮಾನ್ಯ ಗೋವಿಂದ ಕಾರಜೋಳ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದೀವಿ. ಮುಖ್ಯಮಂತ್ರಿ ಮಾಡುವಂತ ಶಕ್ತಿ ಬಂದ್ರೆ ಖಂಡಿತ ಮಾಡ್ತೀವಿ, ಅದ್ರಲ್ಲಿ ಸಂಶಯನೇ ಬೇಡ. Thank you.